ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹೊಸ ವಿಡಿಯೋ ಹಾಕಿದ ತಕ್ಷಣ ಆ ವಿಡಿಯೋದ ನೋಟಿಫಿಕೇಷನ್ ಬರ್ತದೆ, ತಾವು ನೋಡ್ಬೋದು, ಓಪನ್ ಮಾಡಿ ನೋಡ್ಬೋದು ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಬಂಧುಗಳೇ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ವತಿಯಿಂದ ಒಂದು ಹೋರಾಟದ ಮೂಲಕ ಮನವಿ ಪತ್ರ ಸಲ್ಲಿಸಿದ್ದಾರೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ಬಿಜಾಪುರ ಇವರ ಮುಖಾಂತರ. ಮಾನ್ಯರೇ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ವಿಜಯಪುರ ಜಿಲ್ಲಾ ಸಮಿತಿ ನಾಯಕತ್ವದಲ್ಲಿ ಅಂಗವಿಕಲರು ತಮ್ಮಲ್ಲಿ ಪ್ರತಿಭಟನಾ ಮನವಿಯನ್ನು ಸಲ್ಲಿಸುವುದೇನೆಂದರೆ, ಅಂಗವಿಕಲರು ಬಹಳ ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾರೆ. ಕಳೆದ 15 ವರ್ಷಗಳಿಂದ ಕೇಂದ್ರದ ಸರ್ಕಾರಗಳು ಪೆನ್ಷನ್ ಹೆಚ್ಚಳ ಮಾಡಿರುವುದಿಲ್ಲ. ರಾಜ್ಯ ಸರ್ಕಾರ ಕೂಡ ಕಳೆದ ಹಲವು ವರ್ಷಗಳಿಂದ ಪೆನ್ಷನ್ ಹೆಚ್ಚಳ ಮಾಡಿರುವುದಿಲ್ಲ. ರಾಜ್ಯ ಸರ್ಕಾರ 7 ರೀತಿಯ ಆರೈಕೆದಾರರಿಗೆ ಪ್ರೋತ್ಸಾಹಧನ ನೀಡಿರುವುದನ್ನು ಸ್ವಾಗತ ಮಾಡುತ್ತಲೇ ವಿಶಾಲ ಸಮೂಹದ ಅಂಗವಿಕಲರ ಕ್ಷೇತ್ರವನ್ನು ಕಡೆಗಣಿಸಲಾಗಿದೆ. ಕಳೆದ 15 ವರ್ಷಗಳಿಂದ ಬೆಲೆ ಏರಿಕೆಯು ಹಲವು ಪಟ್ಟು ಹೆಚ್ಚಾಗಿದೆ. ರಾಜ್ಯ ಸರ್ಕಾರ ಅಂಗವಿಕಲರ ಬದುಕಿಗೆ ಯಾವ ಗ್ಯಾರಂಟಿಯನ್ನು ನೀಡಿಲ್ಲ. ಬಹಳ ಪ್ರಮುಖವಾಗಿ ರಾಜಸ್ಥಾನ ಸರ್ಕಾರ ಶಾಸನ ಸಭೆಯಲ್ಲಿ ವಾರ್ಷಿಕ ಶೇಕಡ 15ರಷ್ಟು ಹೆಚ್ಚಳದ ಪಿಂಚಣಿ ಖಾತ್ರಿಪಡಿಸುವ ಪಿಂಚಣಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತಂದಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ರೂಪಾಯಿ 6,000, ತೆಲಂಗಾಣದಲ್ಲಿ ರೂಪಾಯಿ 4,000, ದೆಹಲಿಯಲ್ಲಿ ಮತ್ತು ಹರಿಯಾಣದಲ್ಲಿ ರೂಪಾಯಿ 3,000 ರೂಪಾಯಿಗಳ ಪೆನ್ಷನ್ ನೀಡುತ್ತಿದ್ದಾರೆ. ದೇಶದ ಅಂಗವಿಕಲರ ಸಂಕಷ್ಟಗಳು ಒಂದೇ ಆಗಿರುವಾಗ ಪೆನ್ಷನ್ ಹೆಚ್ಚಳ ಕುರಿತಂತೆ ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸಬೇಕೆಂದು ಒತ್ತಾಯಿಸುತ್ತೇವೆ. ಪಂಚಾಯಿತಿಗಳಲ್ಲಿನ ಶೇಕಡ 5ರಷ್ಟು ಹಣದ ಬಳಕೆಗೆ ಆದೇಶದಲ್ಲಿನ ಸಾಮೂಹಿಕ ಎಂಬ ಪದ ತುಂಬ ತೊಡಕಾಗಿದ್ದು, ಅಂಗವಿಕಲರ ವೈಯಕ್ತಿಕ ಸಂಕಷ್ಟಗಳಿಗೆ ಇದು ಸಹ ಅಂಗವಿಕಲರ ಶಿಕ್ಷಣ, ಉದ್ಯೋಗ, ವೈದ್ಯಕೀಯ ಆಸರೆಗಳಿಗೆ ಕೂಡ ಸಹಾಯಕವಾಗುವ ನಿಟ್ಟಿನಲ್ಲಿ ಕೂಡ ಪ್ರಯೋಜನವಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಆದೇಶದಲ್ಲಿ ತಿದ್ದುಪಡಿ ಆಗುವ ಅವಶ್ಯಕತೆ ಇದೆ. ಜಿಲ್ಲೆಯಲ್ಲಿ ವಸತಿ ನಿವೇಶನ ರಹಿತರಾದ ಅಂಗವಿಕಲರ ಸಮೀಕ್ಷೆಯಾಗಬೇಕು. ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ವಸತಿ ನಿವೇಶನ ರಹಿತ ಅಂಗವಿಕಲರಿಗೆ ವಸತಿ ನಿವೇಶನ ಹಕ್ಕು ದಕ್ಕುವಂತಾಗಬೇಕು. ಸರ್ಕಾರ ಮತ್ತು ಜಿಲ್ಲಾಡಳಿತ ಇದನ್ನು ಆದ್ಯತೆಯ ಕೆಲಸವಾಗಿ ತೆಗೆದುಕೊಳ್ಳಬೇಕು. ಗ್ರಾಮೀಣ ಪ್ರದೇಶದ ಅಂಗವಿಕಲರಿಗೆ ಉದ್ಯೋಗ ಖಾತ್ರಿಯ ಉದ್ಯೋಗ ಪ್ರಮುಖ ಆದಾಯವಾಗಿದೆ. ಸರ್ಕಾರ ಮತ್ತು ಆಡಳಿತ ಇದರ ಕುರಿತಂತೆ ನಿರಾಸಕ್ತಿ ತೋರಿಸುತ್ತವೆ. ಅಂಗವಿಕಲರನ್ನು ಈ ಕಾಯಕದಲ್ಲಿ ತೊಡಗುವಂತೆ ಮಾಡುವ ಯೋಜನೆಗಳನ್ನು ರೂಪಿಸಬೇಕು. ಅಡೆತಡೆಗಳ ನಿವಾರಣೆಗೆ ಸರಿಯಾದ ಕ್ರಮಗಳಾಗಬೇಕು. ಇದರೊಟ್ಟಿಗೆ ಇನ್ನೂ 10 ಹಲವಾರು ಹಕ್ಕೊತ್ತಾಯಗಳು ಕೆಳಗಿನಂತಿದ್ದು, ಇವುಗಳ ಈಡೇರಿಕೆಗಾಗಿ ಸರ್ಕಾರದ ಕ್ರಮಗಳಾಗಬೇಕು. ಹಾಗೂ ವಿಜಯಪುರ ಜಿಲ್ಲೆಯ ವಿಕಲಚೇತನರಿಗಾಗಿ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಸಂಘಗಳು ಇಂದು ಪ್ರತಿಭಟನಾ ಮೂಲಕ ಮನವಿಯನ್ನು ತಮ್ಮಲ್ಲಿ ಸಲ್ಲಿಸಲಾಗಿದೆ. ಹಕ್ಕೊತ್ತಾಯಗಳು ಏನೇನು ಅಂತಂದರೆ, ಒಂದನೇದಾಗಿ ವಿಕಲಚೇತನರ ಮಾಸಿಕ ಪಿಂಚಣಿ 10,000ವರೆಗೆ ಹೆಚ್ಚಿಸಬೇಕು. ಮತ್ತು ಎರಡನೇದು, ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೇಮಕಾತಿಯಲ್ಲಿ ವಿಕಲಚೇತನರಿಗೆ ಮೊದಲು ಆದ್ಯತೆ ನೀಡುವ ಬಗ್ಗೆ ಇದರ ಸಾಕಷ್ಟು ಬಾರಿ ಮನವಿಯನ್ನು ನೀಡಿದ್ದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ನಮ್ಮ ವಿಕಲಚೇತನರ ದುರದೃಷ್ಟಕರ ಸಂಗತಿ. ರಾಜ್ಯದಲ್ಲಿ ವಿಕಲಚೇತನರು 2016ರ ಕಾನೂನು ಜಾರಿ ಮಾಡುವ ಬಗ್ಗೆ. ಮತ್ತು ನಾಲ್ಕನೇದು, ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯಲ್ಲಿ ನಿವೇಶನದಲ್ಲಿ ಹಂಚಿಕೆಯಲ್ಲಿ ಎಲ್ಲ ವಿಕಲಚೇತನರಿಗೆ ರಿಯಾಯಿತಿ ಕಲ್ಪಿಸುವ ಬಗ್ಗೆ. ಅಂದರೆ ಸಮಾಜದಲ್ಲಿ ವಿಕಲಚೇತನರು ಆರ್ಥಿಕವಾಗಿ ಸಬಲರಾಗಲು ಅವಕಾಶವಾಗುತ್ತದೆ. ಇನ್ನು ಐದನೇದು, ವಿಕಲಚೇತನರು ಹೊಂದಿರುವ ಸಂಘ ಸಂಸ್ಥೆಗಳಿಗೆ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಮೊದಲು ಆದ್ಯತೆ ನೀಡುವ ಬಗ್ಗೆ. ಇನ್ನು ಆರನೇದು, ಸರ್ಕಾರ ವಿವಿಧ ಇಲಾಖೆಯಲ್ಲಿರುವ ವಿವಿಧ ಯೋಜನೆಗಳಲ್ಲಿ ಸ್ಕೀಮ್ ವಿಕಲಚೇತನರಿಗೆ 100%ರಷ್ಟು ರಿಯಾಯಿತಿ ನೀಡುವುದು. ಹೀಗೆ ಒಟ್ಟು 6 ಬೇಡಿಕೆಗಳ ಮನವಿ ಪತ್ರವನ್ನು ಮಾನ್ಯ ಸರ್ಕಾರಕ್ಕೆ, ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಜಯಪುರ ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಲಾಗಿದೆ. ಈ ವರದಿಯನ್ನು ಮಹೇಶ್ ತೋಟದ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಮತ್ತು ಕ್ರೀಡಾಪಟುಗಳು, ಕ್ರೀಡಾ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಅವರು ಈ ಒಂದು ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಸಹಿತ ಧನ್ಯವಾದಗಳು.
ಸೆಂಟ್ರಲ್ 10 5 ಸ್ಟೇಟ್ ಸರ ಸರ್, 800ರಿಂದ 5 1800.
ಈಗ ಎಷ್ಟು? ಅದೇ ವಿಕಲ ಪರ್ಸೆಂಟೇಜ್ ಮೇಲೆ ಹೋಗುತ್ತೆ.
ಹಾಂ ಸರ್, ಹೈಯೆಸ್ಟ್ ಅಂದರೆ 2000 ಇದೆ ಸರ್.
ಸರಿ, ಕೊಡಿ, ನಾವು ಕಳಿಸ್ತೀವಿ.
ಹಾಂ.